ವಿವೇಕಾನಂದರ ದಿನಾಚರಣೆ ಯುವ ದಿನಾಚರಣೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿ ವಿವೇಕಾನಂದರ ದಿನಾಚರಣೆ ಪ್ರಯುಕ್ತ ಯುವ ದಿನಾಚರಣೆಯನ್ನು ಆಚರಿಸಲಾಯಿತು. ಪಟ್ಟಣ ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಸ್ಕೌಟ್ಸ್ ಮತ್ತು ಗೈಡ್ಸ್ ಹಾಗೂ ಎನ್ಸಿಸಿ ಎನ್ಎಸ್ಎಸ್ ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳು ಪಟ್ಟಣ ಪ್ರಮುಖ ಬೀದಿಗಳಲ್ಲಿ ಜಾಥಾ ಸಂಚರಿಸಿ ವಿವೇಕಾನಂದರ ದಿನಾಚರಣೆಯನ್ನು ಆಚರಿಸಲಾಯಿತು. ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ದಿನಾಚರಣೆ. ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಕಾಲೇಜು ವಿದ್ಯಾರ್ಥಿಗಳು, ಎನ್ಸಿಸಿ ಮತ್ತು ಎನ್ಎಸ್ಎಸ್ ಸಿಬ್ಬಂದಿ ವರ್ಗ, ನ್ಯಾಯಾಂಗ ಇಲಾಖೆ ಹಾಗೂ ಕಾನೂನು ಸೇವೆಗಳ ಸಮಿತಿ ಸಹಯೋಗದಲ್ಲಿ ಯುವ ದಿನಾಚರಣೆಯನ್ನು ಆಚರಿಸಲಾಯಿತು. ವಕೀಲ ಸಂಘದ ಅಧ್ಯಕ್ಷ ಜಿಎಂ ಮಲ್ಲಿಕಾರ್ಜುನಯ್ಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಪ್ಯಾನಲ್ ವಕೀಲರಾದ ಎಚ್ ವೆಂಕಟೇಶ್ ಹಾಗೂ ಎನ್ ಮರಿಸ್ವಾಮಿರವರು ಯುವ ದಿನಾಚರಣೆ ಕುರಿತು ಉಪನ್ಯಾಸವನ್ನ ನೀಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸರ್ಕಾರಿ ಸಹಾಯಕ ಅಭಿಯೋಜಕರಾದ ವೈ ಶಿಲ್ಪ, ಹಿರಿಯ ವಕೀಲರಾದ ಎ ರವಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಪ್ರಾಂಶುಪಾಲರಾದ ಮಲ್ಲಪ್ಪ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ರು. ಕಾಲೇಜಿನ ಉಪನ್ಯಾಸಕರು ಹಾಗೂ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು, ಕಾನೂನು ಸೇವೆಗಳ ಸಮಿತಿ ಮತ್ತು ನ್ಯಾಯಾಂಗ ಇಲಾಖೆ ಸಿಬ್ಬಂದಿಯವರು ಭಾಗಿಯಾಗಿದ್ದರು. ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ಹಾಗೂ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇದಿಕೆಯಲ್ಲಿರುವ ಗಣ್ಯಮಾನ್ಯರಿಂದ ಪ್ರಶಸ್ತಿ ಪತ್ರವನ್ನು ವಿತರಿಸಲಾಯಿತು. ವಿದ್ಯಾರ್ಥಿನಿ ಎಚ್ ಎಂ ಈಶ್ವರಿ ನಿರೂಪಿಸಿದ್ರು ಹಾಗೂ ಇಂದುಜಾ ಪ್ರಾರ್ಥಿಸಿದ್ರು. ಎನ್ಎಸ್ಎಸ್ ಕಾರ್ಯಕ್ರಮಾಧಿಕಾರಿ ಎಂಎಸ್ ಎಂಸಿ ಜಗದೀಶ್ ಸ್ವಾಗತಿಸಿದರು. ಇನ್ನು ಉಪನ್ಯಾಸವನ್ನ ಬಿ ಸುರೇಶ್ ರೆಡ್ಡಿಯವರು ವಂದಿಸಿದರು.
ತಿಳಿದಿರಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ಉಚಿತ ಕಾನೂನು ಅರಿವು ನೆರವು ಸಮಿತಿ ಅಂತೇಳಿ ರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹಾಗೂ ತಾಲೂಕು ಮಟ್ಟದಲ್ಲಿ ತನ್ನದೇ ಆದ ಕಾರ್ಯವನ್ನ ನ್ಯಾಯಾಲಯ ಹಾಗೂ ವಕೀಲರ ಸಂಘ ಹಾಗೂ ಇನ್ನಿತರ ಸರ್ಕಾರಿ ಇಲಾಖೆಗಳ ಜೊತೆ ಈ ಒಂದು ಕಾರ್ಯಕ್ರಮವನ್ನ ಎಲ್ಲರೂ ಯಾರೂ ಸಹ ಕಾನೂನಿನಿಂದ ವಂಚಿತರಾಗಬಾರದು ಅನ್ನೋ ಒಂದು ದೃಷ್ಟಿಯಿಂದ ಪ್ರತಿಯೊಬ್ಬರಿಗೂ ಸರ್ವರಿಗೂ ನ್ಯಾಯವನ್ನ ದೊರಕಿಸ್ಕೊಡ್ಬೇಕು ಅನ್ನೋ ಒಂದು ಹೈಕೋರ್ಟ್ನ ಮಹತ್ವದ ನಿರ್ದೇಶನದಂತೆ ಇಂದು ನಾವು ನಿಮ್ಮ ಕಾಲೇಜಿಗೆ ಬಂದಿದ್ದೇವೆ. ಏನು ಯುವಕರು, ನಾವು ಈಗ ನಿಮ್ಮ ಏಜಿನ ಇಲ್ಲಿರ್ತಕ್ಕಂಥ ನಿಮ್ಮ ಶಿಕ್ಷಕರು ಹಾಗೂ ನಾವು ದಾಟಿನೇ ಬಂದಿದ್ದೀವಿ. ಈಗ ನಿಮ್ಗೆ ಅನಿಸ್ತಿರ್ಬೋದು, ನೀವೇನಂದ್ರೆ ಈಗ ನಿಮ್ದೇ ಬಿಹೇವಿಯರ್ ಬಿಹೇವಿಯರ್ ನೋಡಿ, ತಪ್ಪಲ್ಲ, ನಾವು ಅವಾಗ.
ರಾತ್ರಿ ಎಲ್ಲ ಓದ್ಬಿಟ್ಟು ಮತ್ತೆ ಮರುದಿನ ಬಂದು ಎಲ್ಲ ಬುಕ್ಗಳು, ಸ್ವಲ್ಪ ಅಂತಲ್ಲ, ಒಂದು ಹತ್ತು ಹದಿನೈದು ಬುಕ್ಕು ಎಲ್ಲ ತಗೊಂಡೋಗಿ ಇಡ್ತಿದ್ರಂತೆ. ಅವಾಗ ಆ ಗ್ರಂಥಪಾಲಕಿ ಏನ್ ಲೈಬ್ರರಿಯನ್ ಇರ್ತಾರಲ್ಲ, ಅವ್ರು ಕೇಳಿದ್ರಂತೆ, ನೋಡಿ ಸ್ವಾಮಿ, ನೀವು ಇಷ್ಟೊಂದು ಬುಕ್ಗಳು ತಗೊಂಡು ಹೋಗ್ತೀರಲ್ಲ, ಇದನ್ನ ನೀವು ಓದ್ತೀರಾ ಅಂದ್ರೆ ಓದಕ್ಕಾಗುತ್ತಾ? ರಾತ್ರಿ ಇಡೀ ಒಂದು ಬುಕ್ನೇ ನಾವು ಓದಕ್ಕಾಗಲ್ಲ, ಇಷ್ಟೊಂದು ಬುಕ್ಗಳು ಓದಬಹುದಾ ಅಂತ ಕ್ವಶನ್ ಮಾಡಿದ್ರಂತೆ. ಅದಕ್ಕೆ ಅವ್ರೇನಂದ್ರಂತೆ, ಹಾ ಮೇಡಮ್, ನಾನು ಎಲ್ಲ ಓದ್ತೀನಿ, ನಾನು ಅದನ್ನೆಲ್ಲ ತಿಳ್ಕೊಂಡಿದ್ದೀನಿ ಅಂತಂದ್ರು. ಅವರು ಲೈಬ್ರರಿಯನ್ನು ಇವರು ಸುಮ್ಮನೆ ಹೇಳ್ ಸುಳ್ಳು ಹೇಳ್ತಿದ್ದಾರೇನೋ ಓದಿದಂತ ಹೇಳ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಅವ್ರು ಏನ್ ಮಾಡ್ತಾರೆ, ಸೊ ಆ ಬುಕ್ಸ್ನ ತಂದಾಗ ಒಂದು ಪೇಜ್ ತೆಗೆದು ಕೇಳ್ತಾರೆ, ಈ ಪೇಜಲ್ಲಿ ಏನ್ ಬರುತ್ತೆ, ಇದು ಯಾವ ರೀತಿ ಏನಿದೆ ಅಂತ ಕೇಳಿದಾಗ ಅವರು ಪೂರ್ತಿ ಆ ಪೇಜಿಂದ ಏನಿದೆ ಪ್ಯಾರಾಗಳೆಲ್ಲ ಅವನ್ನೆಲ್ಲ ಓದಿ ಓದಿ ಹೇಳಿದ್ರಂತೆ. ಸೊ ಅವರು ಶಾಕ್ ಆಗ್ತಾರಂತೆ ಲೈಬ್ರರಿಯನ್ನು, ಹೇಗ್ ಸಾಧ್ಯ ಇದು, ನಾವು ಒಂದು ಬುಕ್ ತಗೊಂಡ್ರೆ.
ನೀವು ಹುಟ್ಟಿದ ಪ್ರಮಾಣ ಪತ್ರ ಅಂದ್ರೆ ಬರ್ತ್ ಸರ್ಟಿಫಿಕೇಟ್. ನೀವು ಪ್ರತಿಯೊಂದು ನಿಮ್ಮ ಜಾಬ್ ಸೇರ್ಕೊಳ್ಳಿ, ಜಾಬಿಂದ ಜಾಬ್ ಮಾಡ್ಬೇಕಾದ್ರೆ ಅಥವಾ ಎಲ್ಲಾದ್ರೂ ಫಾರಿನ್ ಹೋಗ್ಬೇಕಾದ್ರೆ ಅಥವಾ ನಿಮಗೆ ಎಷ್ಟು ಅವಶ್ಯಕತೆ ಅಂದ್ರೆ ಬರ್ತ್ ಸರ್ಟಿಫಿಕೇಟ್ ಬಹಳ ಅವಶ್ಯಕತೆ ಇರ್ತದೆ. ಹುಟ್ಟಿದ ತಕ್ಷಣನೇ ಒಂದು ಹದಿನಾಲ್ಕು ದಿವಸದೊಳಗೆ ಹೋಗಿ ಸಂಬಂಧಪಟ್ಟ ಒಂದು ವಿಲೇಜ್ ಅಕೌಂಟಿಗೆ ಒಂದು ಮಾಹಿತಿ ಕೊಟ್ಟರೆ ಅಥವಾ ಅಂಗನವಾಡಿಯಲ್ಲಿ ಮಾಹಿತಿ ಕೊಟ್ಟರೆ ಅವರು ಎಂಟ್ರಿ ಮಾಡ್ತಾರೆ, ಬರ್ತ್ ಸರ್ಟಿಫಿಕೇಟ್ ಕೊಡ್ತಾರೆ. ಅದಾದ ತಕ್ಷಣ ಅದರಲ್ಲಿ ಒಂದು ವರ್ಷದೊಳಗಿದ್ರೆ ಒಂದು ಅಫಿಡೇವಿಟ್ ಕೊಟ್ಟರೆ ಎಂಟ್ರಿ ಮಾಡಿಕೊಡ್ತಾರೆ. ಒಂದು ವರ್ಷದ ಮೇಲೆ ಆದ್ರೆ ಮಾನ್ಯ ನ್ಯಾಯಾಲಯದಲ್ಲಿ ಒಂದು ಅರ್ಜಿ ಹಾಕೊಂಡ್ರೆ ಅರ್ಜಿ ಹಾಕೊಂಡ್ಬಿಟ್ಟು ಅದ್ರ ಮೇಲೆ ನೋಟಿಸ್ ಹೋಗ್ತದೆ. ಅದು ಅದಾದ್ಮೇಲೆ ಬಂದು ಒಂದು ಎಂಕ್ವೈರಿ ಮಾಡಿ ನಿಮ್ ಬರ್ತ್ ಸರ್ಟಿಫಿಕೇಟ್ ಇಶ್ಯೂ ಮಾಡುವಂತ ಆದೇಶ ಮಾಡ್ತಾರೆ. ಅಂತ ಒಂದು ಬರ್ತ್ ಸರ್ಟಿಫಿಕೇಟ್ ಬಹಳ ಇಂಪಾರ್ಟೆಂಟು, ಎಲ್ಲರಿಗೂ ಅವಶ್ಯಕತೆ ಇದು. ಈಗ ಈಗ ನಿಮಗೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಇಲ್ಲಿದ್ರು ಮಾಡಿಸ್ಕೊಂಬಿಡಿ. ಮುಂದೆ ಕಾನೂನು ಏನೇನು ಬದಲಾಗ್ತದೋ ಏನೇನು ಆಗ್ತದೋ ಗೊತ್ತಿಲ್ಲ. ಈಗ ಇದ್ದಾಗ ಅವಶ್ಯಕತೆ ಇದ್ದಾಗ ಮಾಡಿಸ್ಕೊಳ್ಳಿ. ಮತ್ತೆ ನಿಮ್ಮ ಅಕ್ಕಪಕ್ಕ ನಿಮ್ಮ ಸಂಬಂಧಿಕರ ಮನೇಲಿ ಯಾರಾದ್ರೂ ಪಾಪ ಹುಟ್ಟಿದ್ರೆ, ಗಂಡು ಪಾಪ ಅಂದ್ರೆ ಯಾರು ಪಾಪ.